ನಮಸ್ಕಾರ ಸ್ನೇಹಿತರೆ, welcome to Exam I A S Academy. ಇಂದಿನ ತರಗತಿಯಲ್ಲಿ ನಮ್ಮ ಸ್ನೇಹಿತರಾದಂಥ ಮಾನ್ಯ ಚಂದ್ರಶೇಖರ್ ಅವರನ್ನ ನಾನು ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮಸ್ಕಾರ ಚಂದ್ರಶೇಖರ್ ಸಾಹೇಬ್ರೆ.
ನಮಸ್ತೆ, ನಮಸ್ತೆ, ನಮಸ್ತೆ.
ಈಗ ತಮ್ಮ ಪರಿಚಯವನ್ನ ಮಾಡಿಕೊಡ್ಬೇಕಂತ ನಮ್ಮ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಹಲೋ ಸ್ನೇಹಿತರೆ, ನಾನು ಚಂದ್ರಶೇಖರ್ ಸಿ ಎ. ನಾನು ತುಮಕೂರಿನ ಹುಡುಗ. ನನ್ನ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ನಂಟು ಸುಮಾರು ಎಂಟು ವರ್ಷಗಳಷ್ಟು ಸುದೀರ್ಘವಾಗಿದೆ. ಈ ಸುಂದರ ಮತ್ತು ಕಠಿಣ ಸು- ಸುದೀರ್ಘ ಹಾದಿಯಲ್ಲಿ ನಾನು ಹಲವಾರು ಪರೀಕ್ಷೆಗಳನ್ನು, ಮುಖ್ಯ ಪರೀಕ್ಷೆಗಳನ್ನು ಬರೆದೀನಿ. ಅದರಲ್ಲಿ ಯು ಪಿ ಎಸ್ ಸಿ mains ಬರೆದಿದ್ದೀನಿ, ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಬರೆದೀನಿ ಮತ್ತು ಕೆ ಪಿ ಎಸ್ ಸಿ mains ಪರೀಕ್ಷೆಗಳನ್ನು ಬರೆದೀನಿ. ಅದೇ ರೀತಿ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟನೇ ಸಾಲಿನಲ್ಲಿ ನಡೆದ ಎಫ್ ಡಿ ಎ ಪರೀಕ್ಷೆಯಲ್ಲಿ ಅರ್ಹನಾದರೂ ಸಹ ಅದನ್ನು ಆ ಹುದ್ದೆಯನ್ನು ತ್ಯಜಿಸಿ ನನ್ನ ಮಹತ್ವಾಕಾಂಕ್ಷೆಯ ಹುದ್ದೆಯನ್ನು ಪಡೆಯುವುದಕ್ಕೋಸ್ಕರ ನಾನು ಇನ್ನೂ ಪ್ರಯತ್ನವನ್ನು ಸಹ ಮುಂದುವರಿಸಿದ್ದೇನೆ.
Thank you Chandrashekhar ಸಾಹೇಬ್ರೆ. ನೋಡಿ, ನಮ್ಮ ಚಂದ್ರಶೇಖರ್ ಸಿ ಎ ಸಾಹೇಬರು ಏನಂತಂದ್ರೆ ಸಿ ಒಟ್ಟು ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಏಳು ಬಾರಿ ಮುಖ್ಯ ಪರೀಕ್ಷೆಯನ್ನು ಬರ್ಕೊಂಡಿದ್ದಾರೆ ಮತ್ತು ಕರ್ನಾಟಕ ಸರ್ಕಾರದ ಆಲ್ರೆಡಿ ಎಫ್ ಡಿ I ಇಲಾಖೆಯಲ್ಲಿ ಸೆಲೆಕ್ಷನ್ ಆಗಿದ್ರು ಕೂಡ ತಮ್ಮ ಕನಸನ್ನು ಬೆನ್ನತ್ತಿ ಅವರು ಪ ಪ್ರಯತ್ನವನ್ನು ಮುಂದುವರಿಸುತ್ತಿದ್ದಾರೆ. ಮತ್ತು ಒಂದು ಪದವನ್ನು ಯೂಸ್ ಮಾಡಿದರು, ತಮ್ಮ ಕಠಿಣ ಮತ್ತು ಸುಂದರವಾದ ಕನಸು. ಸೊ ಇದು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನೋದು ಕಠಿಣವಾದ ಸುಂದರ ಕನಸೇ ಹೌದು, ಸರಿ. ಆ ಹಿನ್ನೆಲೆಯಲ್ಲಿ ಸಾಹೇಬ್ರೆ, ನಿಮ್ಮ K P S C twenty twenty five ಮುಖ್ಯ ಪರೀಕ್ಷೆಯನ್ನು ಬರೆದಿರಿ, ಹೇಗಿತ್ತು ನಿಮ್ಮ ಅನುಭವ?
ಎರಡು ಸಾವಿರದ ಇಪ್ಪತ್ತೈದು ಕೆ ಪಿ ಎಸ್ ಸಿ ಪರೀಕ್ಷೆ ಮುಖ್ಯ ಪರೀಕ್ಷೆಗಿಂತ ಮುಂಚೆ ನಾನು ಹಲವಾರು ಪರೀಕ್ಷೆಗಳನ್ನು ಬರೆದಿದ್ದರೂ ಸಹ ನನಗೆ ಕೆಲವು ಕಠಿಣ ಸವಾಲುಗಳು ಬಂದವು. ಅದರಲ್ಲಿ ಮುಖ್ಯವಾಗಿದ್ದೇನಪ್ಪ ಅಂದರೆ ಒಂದು ಸಮಯದ ಅಭಾವ. ಅದ್ಯಾವ ಥರ ಅಂದರೆ, ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯು ಪಿ ಎಸ್ ಸಿ ಮುಖ್ಯ ಪರೀಕ್ಷೆ ಬರೆದಿದ್ದರಿಂದ ಕೆ ಪಿ ಎಸ್ ಸಿ ಪರೀಕ್ಷೆ ಬರೆಯೋದಕ್ಕೆ ನನಗೆ ಸ್ವಲ್ಪ ಸಮಸ್ಯೆ ಉಂಟಾಯಿತು, ಅಂದರೆ ಸಮಯದ ಅಭಾವ ಉಂಟಾಯಿತು. ಅದರ ಜೊತೆಯಲ್ಲಿ ಮೆಟೀರಿಯಲ್ಸ್ ನಮಗೆ ಕಾಂಪ್ರಹೆನ್ಸಿವ್ ಆಗಿ ಕೆ ಪಿ ಎಸ್ ಸಿ ಸಿಲೆಬಸ್ಸಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾರ್ಕೆಟಲ್ಲಿ ಸಿಗೋದು ಕಷ್ಟ ಇತ್ತು. ಅವಾಗ ನಾವೇನು ಮಾಡಿದ್ವಿ, ಪಿ ನಾವು ಜೊತೆಗಾರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಡೈಲಿ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡೋದನ್ನು ಮಾಡಿದ್ವಿ. ಆ ಡೈಲಿ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಿದ್ರೂ ಸಹ ನನಗೆ ಪ್ರಾಕ್ಟಿಕಲ್ ಆಗಿ ಅಂದರೆ ಎಕ್ಸಾಮ್ ಡೇ ದಿನ ಹಲವಾರು ಸಮಸ್ಯೆಗಳು ಎದುರಾಯಿತು. ಅದರಲ್ಲಿ ಕೆಲವೊಂದು ಹೇಳೋದಾದರೆ, ನಾವು ಎಸ್ಸೆ ಪರೀಕ್ಷೆ ನಮ್ಮ ನಮ್ಮ ಹತ್ರ ಬಂದಾಗ U P K P S C ಬರಿಬೇಕಾದ್ರೆ first challenge ಏನಿತ್ತಪ್ಪ ಅಂದರೆ ಆಯ್ಕೆಗಳು ಇರಲಿಲ್ಲ. ಆಯ್ಕೆಗಳಿರಲಿಲ್ಲ ಅಂದರೆ ಎರಡೇ ಆಯ್ಕೆ ಕೊಟ್ಟಿದ್ರು. ಆ ಎರಡೇ ಆಯ್ಕೆಯಲ್ಲಿ ನಾವು ಅದನ್ನು ಕಂಪಲ್ಸರಿ ಬರೀಲೇಬೇಕಿತ್ತು. ಮತ್ತು essay paper highly unconventional ಆಗಿತ್ತು. ರೀಸನ್ ಏನಪ್ಪ ಅಂದರೆ ನಾವು ಯಾರೂ ಪ್ರಿಪೇರ್ ಆಗದೇ ಇರೋಂತಹ ಒಂದು ಟಾಪಿಕ್ಗಳನ್ನ ಅವರು ಸೆಲೆಕ್ಟ್ ಮಾಡಿ ಕೊಟ್ಟಿದ್ರು. ಇದರಿಂದ ಏನಾಯಿತು, ನಮಗೆ ಎಕ್ಸಾಮ್ ಹಾಲಲ್ಲಿ ಸ್ವಲ್ಪ ಪ್ಯಾನಿಕ್ ಆಯಿತು. ಆ ಪ್ಯಾನಿಕ್ ಆಗಿರೋದನ್ನು ಆಚೆ ಬಂದು ಎಕ್ಸಾಮ್ ಹಾಲಲ್ಲಿ ಎರಡೂ ಎಸ್ಸೆನ ಮ್ಯಾನೇಜ್ ಮಾಡೋದು ಒಂದು ಸವಾಲಿನ ಕೆಲಸ ಆಗಿತ್ತು. ಅದ್ರ ಜೊತೆ G S one two three four ಪರೀಕ್ಷೆಗಳಲ್ಲಿ ನಮಗೇನು ಸಮಸ್ಯೆ ಆಯಿತು ಅಂದರೆ, ಈ ವರ್ಷದ ಬರೆದಾಗ ಒಂದು ಮುಖ್ಯವಾದ ಸಮಸ್ಯೆ ಏನಪ್ಪ ಅಂದರೆ ನಂಬರ್ ಆಫ್ ಕ್ವಶನ್ಸು ಜಾಸ್ತಿ ಕೊಟ್ಟಿದ್ರು.
ನಂಬರ್ ಆಫ್ ಕ್ವಶನ್ಸು ಜಾಸ್ತಿ ಆದಾಗ ಏನಾಯ್ತಪ್ಪ ಅಂದರೆ ಅಲ್ಲಿ ಸ್ವಲ್ಪ ಪ್ಯಾನಿಕ್ ಆಯಿತು ನಮಗೆ. ಅದ್ರ ಜೊತೆ ನಂಬರ್ ಆಫ್ ಪೇಜಸ್ ಅದು ಸಹ ಜಾಸ್ತಿ ಆಗಿತ್ತು. ಅಂದರೆ ಹತ್ತು ಮಾರ್ಕ್ಸಿಗೆ ಮೂರು ಪೇಜ್ ಕೊಟ್ಟಿದ್ರು, ಹದಿನೈದು ಮಾರ್ಕ್ಸಿಗೆ ನಾಲ್ಕರಿಂದ ಐದು ಪೇಜ್ ಕೊಟ್ಟಿದ್ರು. ಹಂಗಾಗಿ ನಮ್ದು ಏನಾಯಿತು ಅಲ್ಲಿ ಅದ್ರ ಜೊತೆ ಹದಿನೈದು ಮತ್ತು ಹತ್ತು ಮಾರ್ಕ್ಸ್ ಏನು ಬರುತ್ತಲ್ಲ ಕ್ವಶನ್ಸ್, ಅದು ಇಂಟರ್ ಮಿಕ್ಸ್ ಆಗಿತ್ತು. ಅಂದರೆ ಫಸ್ಟ್ ಹತ್ತು ಕ್ವಶನ್ ಹತ್ತು ಮಾರ್ಕ್ಸಿಂದು, ಸೆಕೆಂಡ್ ನೆಕ್ಸ್ಟ್ ಬರೋ ಸ್ಟೆಪ್ಪಲ್ಲಿ ಹದಿನೈದು ಹದಿನೈದು ಮಾರ್ಕ್ಸಿಂದ ಕೊಡೋದು ಯೂಶುವಲ್ ಟ್ರೆಂಡ್. ಬಟ್ ಅದನ್ನು ಈ ಸಲ ಬ್ರೇಕ್ ಮಾಡಿ ಕೆ ಪಿ ಎಸ್ ಸಿ ಅವರು ಏನು ಮಾಡಿದ್ರು ಅಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದರು. ಇದರಿಂದ ಏನಾಯಿತು, ಸ್ವಲ್ಪ ಗೊಂದಲ ಉಂಟಾಯಿತು ನಮಗೆ ಬರಿಬೇಕಾದ್ರೆ. ಯಾವುದು ಹದಿನೈದು ಮಾರ್ಕ್ಸು, ಯಾವ ಟ್ವೆಲ್ ಪಾಯಿಂಟ್ ಫೈವ್ ಮಾರ್ಕ್ಸ್ ಇದೆ, ಯಾವ ಟೆನ್ ಮಾರ್ಕ್ಸ್ ಇದೆ, ಇದು ಸ್ವಲ್ಪ ನಮಗೆ ಕಷ್ಟ ಆಯಿತು. ಈ ಕಷ್ಟಗಳ ಜೊತೆಗೆ ನಾವು ಒಂದು ಗೋಲ್ಡನ್ ಟ್ರಿನಿಟಿ ಅನ್ನೋದನ್ನು ಅಚೀವ್ ಮಾಡಬೇಕಿತ್ತು. ಅದೇನಪ್ಪ ಅಂದರೆ, ಒಂದು ಎಲ್ಲ ಪ್ರಶ್ನೆಗಳನ್ನ ಅಟೆಂಡ್ ಮಾಡೋದು, ಅದ್ರ ಜೊತೆಯಲ್ಲಿ ನಮ್ಮ ಹ್ಯಾಂಡ್ ರೈಟಿಂಗ್ ಕಾಪಾಡ್ಕೋಬೇಕು, ಅದ್ರ ಜೊತೆಲಿ ಪೇಪರು ಫಿಲ್ ಆಗಬೇಕು. ಈ ಮೂರು ಆಸ್ಪೆಕ್ಟ್ಸ್ನ ನಾವು ಫುಲ್ಫಿಲ್ ಮಾಡೋದ್ರಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಅಂತ ನನಗೂ ಅನ್ನಿಸ್ತು. ಇಷ್ಟು ಮೈನ್ಸ್ ಬರೆದ್ರೂ ಸಹ I felt it is very difficult to achieve this golden trinity ಅನ್ನೋದು ನನಗೆ ಅರಿವಾಯಿತು. ಇದು
ಸೊ ನೋಡಿ, ಎಷ್ಟು ಸುಂದರವಾಗಿ ತಮ್ಮ ಅನುಭವವನ್ನು ಹಂಚಿಕೊಂಡ್ರವರು. ನೀವು ಎಷ್ಟೇ ಪರೀಕ್ಷೆ ಬರೆದ್ರು ಕೂಡ, ಎಷ್ಟೇ ನೀವು ಗಣಗಿ ಒಂದು ಮಾನ್ಯ ಒಂದು ಲೋಕಸೇವಾ ಆಯೋಗಗಳು ನಡೆಸುವ ಪರೀಕ್ಷೆಗಳು ಪ್ರತಿ ಸಾರಿಯೂ ಕೂಡ ನಮ್ಮನ್ನ ಏನ್ ಮಾಡ್ತಾರೆ, ಗೂಗ್ಲಿ ಬಂದಿರ್ತವೆ ಕ್ವಶನ್ಸ್ ಅಲ್ಲಿ. ನಾವು ಎಷ್ಟೆಲ್ಲ ನಮ್ಮ ಸ್ನೇಹಿತರ ಹತ್ತು ಹದಿನೈದು ಜನ ಆಫೀಸರ್ಸ್ಗಳು ಮತ್ತೆ ಏನಾಗಲ್ಲ ಸೀನಿಯರ್ಸ್ಗಳ ಪ್ರಿಪರೇಷನ್ ಮಾಡಿದ್ರು ಕೂಡ ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಿಲ್ಲ. ಸೊ ಈ ರೀತಿ ಇರ್ತದೆ. ಹೌದು, ಈ ರೀತಿ ನೀವೇನ್ ಮಾಡ್ಬೇಕಂದ್ರೆ ಸಿ ನಿಮ್ಮ ಪ್ರಿಪರೇಷನ್ ಮೈಂಡ್ ಆಗಿದ್ದು ಓಪನ್ ಮೈಂಡ್ಲೇ ಪ್ರಿಪರೇಷನ್ ಮಾಡ್ಬೇಕು ಅನ್ನೋದು ಮಾನ್ಯ ಚಂದ್ರಶೇಖರ್ ಸಾಹೇಬ್ರದ್ದು ಏನು ಗೊತ್ತಾ ಒಪಿನಿಯನ್ ಇದೆ ನಾನು ಭಾವಿಸ್ಕೊಡ್ತೀನಿ.
ಹೌದು.
ಸೊ ಸರ್, ಈಗ ನೀವು ಈಗ ವಿರಾಟ್ ಏಟ್ ಹಂಡ್ರೆಡ್ ಪ್ರೋಗ್ರಾಮ್ನ ಭಾಗ ಆಗಲು ಏಕೆ ಬಯಸಿದ್ದೀರಿ ಮತ್ತು ಏ ನಮ್ಗೆ ಯಾಕೆ ನಿಮ್ಗೆ ಇಚ್ಛೆ ಈ ಅನಿಸ್ತು ಈ ಪ್ರೋಗ್ರಾಮ್ ಭಾಗವಾಗಲು?
ಒಂದು, ನಾವು ಎರಡು ಸಾವಿರದ ಇಪ್ಪತ್ತೈದು ಮುಖ್ಯ ಪರೀಕ್ಷೆ ಬರೆದಾಗ ನಮ್ಮಲ್ಲಿ ಏನು ಕುಂದುಕೊರತೆಗಳಿದೆ ಅಂತ ನನಗೆ ಪೋಸ್ಟ್ ಫ್ಯಾಕ್ಟೋ ಅನಾಲಿಸಿಸ್ ಮಾಡಿದಾಗ ನನಗನ್ನಿಸ್ತು, ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಈ ವಿರಾಟ್ ಏಯ್ಟ್ ಹಂಡ್ರೆಡ್ ಪ್ಲಸ್ ಪ್ರೋಗ್ರಾಮಲ್ಲಿ ಇದೆ ಅಂತ ನಾನು ಭಾವಿಸ್ದೆ. ನೀವು ಬಂದು ನನಗೆ ಹೇಳಿದಾಗ ನಾನು ಓಕೆ, ನಾವು ಪಟ್ಟಿದ ಕಷ್ಟಗಳು ಇಲ್ಲಿ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು. ಸೊ ಅದ್ರ ರೀಸನಿಂದ ನಾನು ಈ ಈ ನಿಮ್ಮ ಒಂದು ಇದರ ಭಾಗವಾಗೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಓಕೆ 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 ಸರ್, ಇದನ್ನು ಸ್ವಲ್ಪ ವಿವರಿಸಿ ಹೇಳೋದಾದ್ರೆ ಏನು ವಿವರಿಸಿ ಹೇಳ್ಬೋದು ತಾವು?
ಒಂದು, ನಾವು ಡೈಲಿ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಕೊಡ್ತಾ ಇದೀವಿ. ಇದರಲ್ಲಿ ಯಾವ ಥರ ಅಂದರೆ daily four questions according to the targeted syllabus ಕೊಡ್ತಾ ಇದೀವಿ.
ಓಕೆ
ಆ ಸಿಲೆಬಸ್ನ ನೀವು ಕಂಪ್ಲೀಟ್ ಮಾಡಿ ಫೋರ್ ಕ್ವಶನ್ಸ್ ಡೈಲಿ ಬರೆಯೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ, ಆನ್ಸರ್ ರೈಟಿಂಗ್ ಸ್ಕಿಲ್ಲು ಎನ್ಹ್ಯಾನ್ಸ್ ಆಗುತ್ತೆ. ಯಾಕೆ ಎನ್ಹ್ಯಾನ್ಸ್ ಆಗುತ್ತೆ ಅಂದರೆ ನಿಮಗೆ ಫೀಡ್ಬ್ಯಾಕ್ ಕೊಡ್ತಾರೆ ಯಾರು, ಮೆಂಟರ್ಸು, ಇವ್ಯಾಲ್ಯೂಯೇಟರ್ಸು. ಅವರು ಕೊಡೋ ನಿಮಗೆ ಫೀಡ್ಬ್ಯಾಕ್ನ ನೀವು ಇನ್ಕ್ಲೂಡ್ ಮಾಡಿಕೊಂಡ್ರೆ ನಿಮ್ಮ ಆನ್ಸರು ಸುಮಾರು ಎರಡರಿಂದ ಮೂರು ತಿಂಗಳಲ್ಲಿ ಸಮಗ್ರವಾಗಿ ಬದಲಾವಣೆ ಕಾಣುವ ಎಲ್ಲ ಲಕ್ಷಣಗಳು ಇರುತ್ತೆ. ಅದು ನೀವು ಎಲ್ಲಿ ಬರೆದ್ರೂ ಸಹ ಈ ಥರ ಫೀಡ್ಬ್ಯಾಕ್ ತೊಗೊಂಡು ಅದನ್ನು ನಿಮ್ಮ ಪರೀಕ್ಷೆಯ ಭಾಗವಾಗಿ ನೀವು ಮಾಡಿಕೊಂಡ್ರೆ ಇದು ಸಾಧ್ಯ ಇದೆ. ಅದ್ರ ಜೊತೆಯಲ್ಲಿ ನಾವು ಇನ್ನೊಂದು ಏನು ಮಾಡ್ತಾ ಇದೀವಪ್ಪ ಅಂದರೆ, ಒಂದು ಟಾರ್ಗೆಟ್ ಟ್ರ್ಯಾಕರ್ ಅಂತ ಕೊಡ್ತಾ ಇದ್ದೀವಿ. ಆ ಟಾರ್ಗೆಟ್ ಟ್ರ್ಯಾಕಲ್ಲಿ ಏನು ವರ್ಕ್ ಆಗುತ್ತೆ, ನಾವು ನಿಮಗೆ ಇಷ್ಟು ಟಾರ್ಗೆಟ್ ಮಾಡಬೇಕು ಇಷ್ಟು ದಿನಕ್ಕೆ ಅಂತ ಕೊಡ್ತೀವಿ. ನೀವು ಅದರಲ್ಲಿ ಎಷ್ಟು ಪರ್ಫಾರ್ಮೆನ್ಸ್ ತೋರಿಸ್ತಾ ಇದ್ದೀರಾ ಅಂತ ನೀವು ಟಾರ್ಗೆಟ್ ಮಾಡ್ಬೋದು. ನಿಮ್ಮ ಸೆಲ್ಫ್ ಅಸೆಸ್ಮೆಂಟ್ ನೀವು ನಿಮ್ಮ ಪರ್ಫಾರ್ಮೆನ್ಸ್ ಲೆವೆಲ್ನ ಮ್ಯಾಚ್ ಮಾಡ್ಕೋಬೋದು. ಅಟ್ the same time ನಮ್ಮ ಟೀಮಿನ ಮೆಂಟರ್ಸ್ ಏನು ಮಾಡ್ತಾರೆ, ಅದನ್ನು ಟ್ರ್ಯಾಕ್ ಮಾಡ್ತಾರೆ.
ಅದರಿಂದ ಏನಾಗುತ್ತೆ, ನಿಮಗೆ ನಿಮ್ಮ ಅಸೆಸ್ಮೆಂಟ್ ಜೊತೆ ಮೆಂಟರ್ಸ್ ಅಸೆಸ್ಮೆಂಟು ಸಿಗುತ್ತೆ. ಅದರಿಂದ ನಿಮಗೆ ಹೋಲಿಸ್ಟಿಕ್ ಪಾಸಿಬಿಲಿಟಿ ಆಫ್ ಚೇಂಜಸ್ಸು ಕಾಣೋ ಎಲ್ಲ ಲಕ್ಷಣಗಳು ಇರುತ್ತೆ. ಅದ್ರ ಜೊತೆ ನಾವು ನಾವು ಕೆ ಪಿ ಎಸ್ ಸಿಯಲ್ಲಿ ಏನು ಮಾಡಿದ್ವಿ, ನಾವು ಪ್ರಿಪ್ರೇಷನ್ ಟೈಮಲ್ಲಿ ಏನು ಮಾಡಿದ್ವಪ್ಪ ಅಂದರೆ ಡಿಸ್ಕಷನ್ ಫಾರ್ಮೆಟ್ ಯೂಸ್ ಮಾಡಿದ್ವಿ. ಆ ಡಿಸ್ಕಷನ್ ಫಾರ್ಮೆಟ್ ಏನಪ್ಪ ಅಂದರೆ, ಒಂದು ಡೈಲಿ ನಾವು ಆನ್ಸರ್ ರೈಟಿಂಗ್ ಮಾಡ್ತಾ ಇದ್ವಿ. ಸುಮಾರು ಆರರಿಂದ ಏಳು ಕ್ವಶನ್ಸು ಒನ್ ಅವರಲ್ಲಿ ಬರೆಯೋ ಥರ ಪ್ರಾಕ್ಟೀಸ್ ಮಾಡಿದ್ವಿ. ಆ ಒನ್ ಅವರಲ್ಲಿ ಬರ್ದಿದ್ದನ್ನ ನಾವು ಯಾವ್ದಾದ್ರು ಒಂದು ಜಾಗದಲ್ಲಿ ಕಾಫಿ ನಾವು ಟೀ ನಾವು ಕುಡಿಯೋ ನೆಪದಲ್ಲಿ ಸೇರಿಕೊಂಡು daily we used to discuss. Raghav ಅವರಾಗಿರ್ಬೋದು, ಆನಂದ್ ಅವರಾಗಿರ್ಬೋದು, ರಾಥೋಡ್ ಅವರಾಗಿರ್ಬೋದು, ನಾವೆಲ್ಲರೂ ಒಂದೇ ಟೇಬಲ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಥರ ಮಾಡಿಕೊಂಡು we use to discuss. ಆ ಡಿಸ್ಕಸ್ ಮಾಡಿರೋದ್ರಲ್ಲಿ ಬೆಸ್ಟ್ ಯಾರು ಬರೆದಿದ್ದಾರೆ, ಈಗ ಫಾರ್ ಎಕ್ಸಾಂಪಲ್ ನಂದು ನಾನು ಪೊಬ್ಯಾಡ್ optional, so I used to write good answers in G S two, ಹಂಗಾಗಿ ನಂದನ್ನು ಅವ್ರು ತಗೊಳ್ಳೋರು. ಆನಂದ್ ಅವರು ಜಿ ಎಸ್ ತ್ರೀ ಚೆನ್ನಾಗಿದ್ರು, ಸೊ ಅವ್ರ ಆನ್ಸರ್ಸ್ನ ನಾವು ತೊಗೊತಾ ಇದ್ವಿ. ರಾಘವ್ ಅವರು ಎಥಿಕ್ಸಲ್ಲಿ ತುಂಬ ಚೆನ್ನಾಗಿದ್ರು, ಸೊ ಅವ್ರ ಆನ್ಸರ್ಸ್ನ ನಾವು ಇನ್ಕ್ಲೂಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಅದೇ ಥರ ಮುಂದುವರಿತು. ಮತ್ತು ಫುಲ್ ಲೆಂತ್ ಆನ್ಸರ್ಸ್ ಬರೆದಾಗ, ಅಂದರೆ ಫುಲ್ ಟೆಸ್ಟ್ ಬರೆದಾಗ ಅದೇ ಥರ ನಾವು ಎಸ್ಸೆಗಳು ಬರೆದಾಗ ಏನು ಮಾಡ್ತಾ ಇದ್ವಪ್ಪ ಅಂದರೆ, we used to discuss a lot. Post exam ಆದಮೇಲೆ we use to discuss, ಅಂದರೆ ನಿಮ್ಮ ಡೈಮೆನ್ಷನ್ ಯಾವ ಥರ ಇದೆ, ನಾನು ಏನು ಬರ್ದಿದ್ದೀನಿ, ಇದರಲ್ಲಿ ಯಾರ್ದು ಸರಿ, ಈ ಡಿಸ್ಕಷನ್ ನಾವು ಎಕ್ಸಾಮ್ ಬರೆದಾದ್ಮೇಲೆ ಅವು ಅವತ್ತೇ ಮಾಡ್ತಾ ಇದ್ವಿ. ಇದು ನನಗೆ ಇದನ್ನು ನಾವು ಈ ಈಗ ನಾವೇನು ಡಿಸ್ಕಷನ್ ಮಾಡಿದೀವಲ್ಲ, that should be part of this Virat eight hundred plus ಅನ್ನೋದು ನನ್ನ ಅನಿಸಿಕೆ ಆಗಿದೆ. ಯಾಕಪ್ಪ ಅಂದರೆ ಇವಾಗ ನಾವೇನು ಮಾಡ್ತೀವಿ, ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ ನಿಮಗೋಸ್ಕರ, ಅಂದರೆ ಅಷ್ಟು ವಿದ್ಯಾರ್ಥಿಗಳಿಗೋಸ್ಕರ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ಆ ಗ್ರೂಪಲ್ಲಿ ಏನು ಮಾಡಬೇಕು, ನೀವು among yourself you have to discuss.
ಹೌದು ಹೌದು.
ನಿಮ್ಮಲ್ಲಿ ಏನಾದರೂ ಡಿಸ್ಕ ನಿಮ್ಮಲ್ಲಿ ಡೌಟ್ಸ್ ಬಂದರೆ, ಇನ್ನೊಂದು ಬಂದರೆ you can contact your mentor. ಅದರಿಂದ ಏನಾಗುತ್ತೆ, ನಿಮ್ಮ ಜ್ಞಾನದ ಜೊತೆಗೆ ನಿಮ್ಮ ಸಹಪಾಠಿಗಳ ಜ್ಞಾನವೂ ಸಹ ಹೆಚ್ಚುತ್ತೆ. ಇದು ಇನ್ಕ್ಲೂಡ್ ಮಾಡಬೇಕನ್ನೋದು ಈ ವಿರಾಟ್ ಏಯ್ಟ್ ಹಂಡ್ರೆಡ್ ಪ್ಲಸ್ ಪ್ರೋಗ್ರಾಮಲ್ಲಿ ಇದೆ.
ಸಿ ನೋಡಿ ಸ್ನೇಹಿತರೆ, ನಾವೆಲ್ಲರೂ ಸಹಪಾಠಿಗಳಾಗಿ ತಹಸೀಲ್ದಾರ್ಸ್ಗಳು, ಎ ಸಿ ಡಿ ವೈ ಎಸ್ ಪಿಗಳು, ಜೊತೆಗೆ ಇತರೆ ಸರ್ವಿಸಲ್ಲಿ ಯು ಪಿ ಎಸ್ ಸಿ ಸರ್ವಿಸಲ್ಲಿ ಕೆಳ ರ್ಯಾಂಕ್ ಬಂದ ವಿದ್ಯಾರ್ಥಿಗಳು, ನಮ್ಮದೇ ಒಂದು ಹತ್ತು ಹದಿನೈದು ಜನದ ಒಂದು ಟೀಮ್ ಇತ್ತು. ಆ್ಯಂಡ್ ಇನ್ಕ್ಲೂಡಿಂಗ್ ನಮ್ಗೆ ಏನು ಮಾಡ್ತಾ ಇತ್ತಂದ್ರೆ, ನಾವು ಯಾವ ಎಸ್ ಎ ಮತ್ತು ಜೆ ಫುಲ್ ಲೆಂತ್ ಪೇಪರ್ ಬಂದಾಗ ನಾವು ಪೇಪರ್ ಬಂದು ಅದನ್ನ ಕಂಪ್ಲೀಟ್ ಡಿಸ್ಕಸ್ ಮಾಡುವವರೆಗೆ ಊಟ ಮಾಡೋದಿಲ್ಲ. That is a unwritten rule rule ಇತ್ತು ನಮ್ಮದು. And at the same time ನಮ್ದೊಂದು ಟಾರ್ಗೆಟ್ ಇತ್ತು, ಇಷ್ಟು ಟಾರ್ಗೆಟ್ ಮುಗಿಯೋವರೆಗೆ ವಿ ನಾವು ಏನು ಮಾಡಬಾರ್ದಂದ್ರೆ ನಾವು ಇದು ಮಾಡಬಾರ್ದು, ನೆಮ್ಮದಿಯಿಂದ ನಾವು ಇರಬಾರ್ದು ಅನ್ನೋ ನಮ್ಮ ಒಂದು ಟಾರ್ಗೆಟ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಅದನ್ನು ಕೂಡ ನಮ್ಮ ಸ್ನೇಹಿತರು ನಮ್ಮ ಜೊತೆ ಹಂಚ್ಕೊಂಡ್ರು. ಹಾಗಾದ್ರೆ ಸರ್, ಈ ವಿದ್ಯಾರ್ಥಿಗಳು ವಿರಾಟ್ ಏಟ್ ಹಂಡ್ರೆಡ್ ಪ್ಲಸ್ಗೆ ಯಾಕೆ ಸೇರ್ಬೇಕು ಅನ್ನೋದು ನನ್ನ ನಿಮಗೆ ಪ್ರಶ್ನೆ ಆಗಿದೆ.
ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್ನು. ಯಾಕಪ್ಪ ಅಂದರೆ ಈಗ ಮಾರ್ಕೆಟಲ್ಲಿ ಏನು ನಡೀತಾ ಇದೆ ಅಂದರೆ, ನಮ್ಮ ಸ್ಪರ್ಧಾರ್ಥಿಗಳ ನಡುವೆ ಏನು ನಡೀತಾ ಇದೆಯಪ್ಪ ಅಂದರೆ, ಮುನ್ನೂರ ಎಂಬತ್ನಾಲ್ಕು ಅಧಿಸೂಚನೆ ಏನಿದೆಯಲ್ಲ ಪೋಸ್ಟು, ಅದು ನಡೆಯುತ್ತಾ ಇಲ್ವಾ, ರೀನೋಟಿಫೈ ಆಗುತ್ತಾ, ಹೊಸ ನೋಟಿಫಿಕೇಶನ್ ಬರುತ್ತಾ, ಈ ಥರ ಹಲವಾರು ಗೊಂದಲಗಳು ನಮ್ಮ ಎಲ್ಲ ಸ್ಪರ್ಧಾರ್ಥಿಗಳು ಇದೆ. Including those who have written K P S C two thousand twenty five mains ಬರ್ದವರಲ್ಲೂ ಸಹ ಈ ರೀತಿಯ ಗೊಂದಲಗಳಿರೋದು ಸಹಜ. ಆದರೆ ಒಬ್ಬ ಐಡಿಯಲ್ ಕ್ಯಾಂಡಿಡೇಟ್ ಇಂಥ ಸಮಯದಲ್ಲಿ ಏನು ಮಾಡಬೇಕು?
ಹೌದು ಹೌದು
ಒಬ್ಬ ಒಬ್ಬ ಐಡಿಯಲ್ ಕ್ಯಾಂಡಿಡೇಟು ಇಂಥ ಸಮಯದಲ್ಲಿ ಏನು ಮಾಡಬೇಕು? ನೋಟಿಫೈ ಆದಾಗ ಎಲ್ಲರೂ ಓದ್ತಾರೆ, ನೋಟಿಫಿಕೇಶನ್ ಬಂದಾದಮೇಲೆ ಎವ್ರಿಬಡಿ will read. ಆದರೆ ಒಬ್ಬ ಅಧಿಕಾರಿಯಾಗುವ ಲಕ್ಷಣ ಇರೋ ವಿದ್ಯಾರ್ಥಿ ಅಥವಾ ಸ್ಪರ್ಧಾರ್ಥಿ ಏನು ಮಾಡ್ತಾನೆ, ಬಿಡುವಿನ ವೇಳೆಯಲ್ಲಿ ಅಂದರೆ ಈ ಥರ ನೋಟಿಫಿಕೇಶನ್ ಇಲ್ಲದೇ ಇರೋ ಟೈಮಲ್ಲಿ ತನ್ನ ಶಸ್ತ್ರಗಳನ್ನ ತಾನು ಅರಿತ ಮಾಡ್ಕೊತಾನೆ. ಅಂದರೆ ಈಗ ನಾವು ಪ್ರಿಪ್ರೇಷನ್ ಮಾಡಿದ್ರೆ ಮುಂದೆ ನಾವು ಅಧಿಕಾರಿ ಆಗೋದಕ್ಕೆ ಸುಲಭ ಆಗುವ ಲಕ್ಷಣಗಳು ಇರುತ್ತೆ.
ಅಂದ್ರೆ ಸಾಹೇಬ್ರು ಏನ್ ಹೇಳ್ತಾರೆ ಅಂದ್ರೆ, ನೀವು ಯುದ್ಧ ಕಾಲದಲ್ಲಿ ಶಸ್ತ್ರಾಸ್ತ್ರ ಮಾಡುವುದಕ್ಕಿಂತ ಶಸ್ತ್ರಾಸ್ತ್ರ ಭವಿಷ್ಯ ಈಗ ಮಾಡ್ಬೇಕು ನೀವು. ಸೊ ಯುದ್ಧ ಕಾಲದಲ್ಲಿ ನಿಮ್ಮ ರಕ್ತದೇನು ಕಡಿಮೆ ಚೆಲ್ತೀರಿ ಅನ್ನೋ ಅಂಶವನ್ನ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ. ಸಿ ವಿರಾಟ್ ಕೊಹ್ಲಿ ಅಂತ ವಿರಾಟ್ ಕೊಹ್ಲಿ ಅಂತ ಇಂಥ ಇಂಟರ್ನ್ಯಾಷನಲ್ ಫಿಗರ್ ಇದ್ರು ಕೂಡ ಡೈಲಿ ಪ್ರಾಕ್ಟೀಸ್ ಅನ್ನ ಮಿಸ್ ಮಾಡಂಗಿಲ್ಲ. ಸೊ ನಮ್ಮ ಸ್ನೇಹಿತರು ಹೇಳ್ತಾರೆ ಅಂದ್ರೆ ನೀವು ಈಗ ಮಾಡ್ಬೇಕು, ಯಾಕಂದ್ರೆ ಆಫೀಸರ್ ಆಗ್ಬೇಕಂದ್ರೆ ಬಿಫೋರ್ the notifications ನೀವು your main should be ready ಅನ್ನೋದು ನಿಮ್ಮ ಅನಿಸಿಕೆ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ.
ಹೌದು, ನಿಜ ನಿಜ.
ವೆರಿ ಗುಡ್ ಪಾಯಿಂಟ್ ಸಾಹೇಬ್ರೆ. ಈಗ ಈ ವಿರಾಟ್ ಹಂಡ್ರೆಡ್ ಪ್ಲಸ್ ಇನಿಷಿಯೇಟಿವ್ ನಿಂದ ಸ್ಪರ್ಧಾರ್ಥಿಗಳು ಏನನ್ನ ಎಕ್ಸ್ಪೆಕ್ಟ್ ಮಾಡಬಹುದು?
ಒಂದು, ರೂಮರ್ಸ್ಗೆ ತಲೆ ಕೊಡಬಾರ್ದು, ಇದು ಫಸ್ಟ್ ಪಾಯಿಂಟ್. ಯಾವುದೇ ಕಾರಣಕ್ಕೂ ನಿಮ್ಮ ಸುತ್ತಮುತ್ತ ನಡೀತಾ ಇರೋ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇವತ್ತು ರೀನೋಟಿಫೈ ಆದರೂ, ಮತ್ತೆ ರೀನೋಟಿಫೈ ಆದರೂ, ಅಥವಾ ಇನ್ನೊಂದು ಹೊಸ ನೋಟಿಫೈ ಆದರೂ ಎಕ್ಸಾಮ್ ಬರೆಯೋದು ಯಾರು? ನಾವೇ. ಸೊ ಹಂಗಾಗಿ ನಾವು ಪ್ರಿಪ್ರೇಷನ್ ಮಾಡಲೇಬೇಕು. ಅವತ್ತು ಯಾರು ಬಂದು ಬೇರೆಯವ್ರು ಬರೆಯಲ್ಲ. ಹಂಗಾಗಿ ನಮ್ಮ ಪ್ರಯತ್ನ ಸಾಗ್ತಾ ಇರಬೇಕು. ಯಾವುದ್ರ ಕಡೆ ಅಂದರೆ ಅಧಿಕಾರಿ ಆಗುವ ಕಡೆ ಸಾಗ್ತಾ ಇರಬೇಕು. ಅದಕ್ಕೆ ನಮ್ಮ ಕಡೆಯಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದಪ್ಪ ಅಂದರೆ ವಿರಾಟ್ ಏಯ್ಟ್ ಹಂಡ್ರೆಡ್ ಪ್ಲಸ್ ಪ್ರೋಗ್ರಾಮಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ ಒಂದು ಒಂದು ಆಸ್ಪೆಕ್ಟಲ್ಲಿ ಮೂರು ಎ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಅವೈಲಬಿಲಿಟಿ, ಅಫೋರ್ಡಬಿಲಿಟಿ ಮತ್ತು ಆಕ್ಸೆಸಿಬಿಲಿಟಿ. ಅವೈಲಬಿಲಿಟಿ ಏನಪ್ಪ ಅಂದರೆ ನಿಮ್ಮ ಲೆವೆಲ್ ಆಫ್ ಪ್ರಿಪ್ರೇಷನ್ ಏನಿದೆ ಅದಕ್ಕೆ ತಕ್ಕನಂಗೆ ನಮ್ಮಲ್ಲಿ ನಾಲ್ಕು ರೀತಿಯ ಪ್ರೋಗ್ರಾಮ್ ಇರುತ್ತೆ. ಅದರಲ್ಲಿ ಬ್ರಾನ್ಸ್ ಅನ್ನೋ ಒಂದು ಪ್ರೋಗ್ರಾಮ್ ಇದೆ, ಸಿಲ್ವರ್ ಅನ್ನೋ ಪ್ರೋಗ್ರಾಮ್ ಇದೆ, ಗೋಲ್ಡ್ ಅನ್ನೋದಿದೆ ಮತ್ತು ಪ್ಲಾಟಿನಮ್ ಅನ್ನೋದಿದೆ. According to the level of preparation that you have made till date, accordingly ನೀವು ಅದನ್ನು ಜಾಯಿನ್ ಆಗ್ಬೋದು. ಅದೇ ಥರ ಅಫೋರ್ಡಬಿಲಿಟಿ ಅಂದರೆ ನಿಮ್ಮ ಕೈಗೆಟುಕುವ ದರದಲ್ಲಿ ನಿಮಗೆ ಈ ಕೋರ್ಸ್ಗಳು ಸಿಗ್ತಾ ಇದೆ. ಇನ್ನೊಂದು ಆಕ್ಸೆಸಿಬಿಲಿಟಿ, ನಮ್ಮ ಮೆಂಟರ್ಸ್ ಅಂದರೆ ನಾನಾಗಿರ್ಬೋದು, ರಾಘು ಅವರಾಗಿರ್ಬೋದು, ಆನಂದ್ ಅವರಾಗಿರ್ಬೋದು, ಹರ್ಷಣ್ಣ ಆಗಿರ್ಬೋದು, ಶಾಂತಪ್ಪ ಅವರಾಗಿರ್ಬೋದು, ಹರೇಂದ್ರ ಗೌಡ ಆಗಿರ್ಬೋದು, ಮತ್ತು ನಮ್ಮ ರಾಥೋಡ್ ಸಾಹೇಬ್ರಾಗಿರ್ಬೋದು, ಇಷ್ಟು ಜನರು ನಿಮಗೆ ಅವೈಲಬಲ್ ಸಿಗ್ತೀವಿ. ನಿಮ್ದು ಏನೇ ಡೌಟ್ಸ್ ಇದ್ರೂ ನಮ್ಮ ಹತ್ರ ಮುಕ್ತವಾಗಿ ಚರ್ಚೆ ಮಾಡ್ಬೋದು. ಅದೇ ರೀತಿ ಇನ್ನೊಂದು ನಮ್ಮ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ನಮ್ಮಲ್ಲಿ ಕ್ವಾಲಿಟಿ, ಒನ್ ಕ್ಯೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕ್ವಾಲಿಟಿ ಇನ್ the sense ಎರಡು ಆಸ್ಪೆಕ್ಟಲ್ಲಿ ಕ್ವಾಲಿಟಿ. ಒಂದು ಕ್ವಾಲಿಟಿ ಆಫ್ the questions, ಅದು ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಮಾದರಿಯಲ್ಲಿ ನಿಮಗೆ ಸಿಗುತ್ತೆ. At the same time synopsis, synopsis ಯಾವ ಥರ ನಾವು ಕೊಡ್ತೀವಿ ಅಂದರೆ ಕ್ವಾಲಿಟಿ, ಆ ಕೊಡೋ ಕ್ವಾಲಿಟಿನ ನೀವು ನಿಮ್ಮ ನೋಟ್ಸ್ ಮೇಕಿಂಗಲ್ಲಿ ಯೂಸ್ ಮಾಡ್ಕೋಬೋದು. ಮತ್ತು ವ್ಯಾಲ್ಯೂ ಅಡಿಷನ್, ನೀವು ಈಗ ಆಲ್ರೆಡಿ ಏನು ನೋಟ್ಸ್ ಮಾಡಿರ್ತೀರಾ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಆಗಿ ಇದನ್ನು ಬಳಸ್ಕೋಬೋದು. ಅದೇ ಥರ ಇನ್ನೊಂದು ಎಫ್ ಅಂತ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದರೆ ನಿಮ್ಮದು ಫ್ಲೆಕ್ಸಿಬಿಲಿಟಿ. ಅಂದರೆ for example in which subject you want to score more, ಯಾವ ಸಬ್ಜೆಕ್ಟಲ್ಲಿ ನೀವು ಹೆಚ್ಚು ಗಳಿಸ್ಬೇಕಂತಿದ್ದೀರಾ ಅಥವಾ ಯಾವ ಸಬ್ಜೆಕ್ಟಲ್ಲಿ ನೀವು ವೀಕ್ ಅಂತ ನಿಮಗೆ ಅನಿಸಿದೆ ಅಂಥ ಸಬ್ಜೆಕ್ಟ್ಗಳನ್ನ ನೀವು ಜಾಯಿನ್ ಆಗ್ಬೋದು. ಫಾರ್ ಎಕ್ಸಾಂಪಲ್ ನೀವು G S one two three four ಮತ್ತು ಎಸ್ ಎ, ಈ ಐದು ಪೇಪರ್ಸಲ್ಲಿ ನಿಮಗೆ ಯಾವುದು ಕಷ್ಟ ಅನಿಸಿದೆ ಅದನ್ನು ಮಾತ್ರ ಜಾಯಿನ್ ಆಗ್ಬೋದು ಅಥವಾ ಎಲ್ಲಕ್ಕೂ ಜಾಯಿನ್ ಆಗ್ಬೋದು. ಈ ರೀತಿಯ ಫ್ಲೆಕ್ಸಿಬಿಲಿಟಿ ನಿಮಗೆ ಸಿಗುತ್ತೆ. ಹಂಗಾಗಿ ನೀವು ಇಷ್ಟು ಕಮಿಟ್ಮೆಂಟನ್ನು ನಮ್ಮ ಕಡೆಯಿಂದ ನಾವು ಕೊಡ್ಬೋದು. ಇದರ ಸದುಪಯೋಗ ಪಡಿಸ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ.
ಬಹಳ ಸಮಗ್ರವಾಗಿ ನಮ್ಮ ವಿರಾಟ್ ಕಾರ್ಯಕ್ರಮದ ಬಗ್ಗೆ ಮತ್ತು ನಾವು ವಿದ್ಯಾರ್ಥಿಗಳಾಗಿ ರೂಮರ್ಸ್ಗಳಿಗೆ ಬಲಿಯಾಗಬಾರದು. ನಮ್ಮ ಹತ್ರ ಎರಡು ಆಯ್ಕೆಗಳಿದೆ. ಒಂದು ಆಯ್ಕೆ, ನಿಮ್ಮ ಸಿಲೆಬಸ್ ಅನ್ನು ಇಟ್ಟುಕೊಂಡು ನೀಟಾಗಿ ಪ್ರಿಪರೇಷನ್ಸ್ ಮಾಡಿ ನಿಮ್ಮ ನೋಟ್ಸ್ ಅನ್ನ ರೆಡಿ ಮಾಡೋದು, ಪಿ ವೈ ಕ್ಯೂಗಳನ್ನ ರೆಡಿ ಮಾಡೋದು, ನಿಮ್ಮ ಶಾರ್ಟ್ ನೋಟ್ಸ್ಗಳನ್ನ ರೆಡಿ ಮಾಡಿ ಪ್ರಿಪರೇಷನ್ ಆಗೋದು ಒಂದು ಆಯ್ಕೆ. ಇನ್ನೊಂದು ಆಯ್ಕೆ, ಬೇರೆ ಏನು ಯೂಟ್ಯೂಬಲ್ಲಿ ಏನು ಡಿಸ್ಕಷನ್ ಆಗ್ತಾ ಇದೆ, ಜರ ಏನು ಟೆಲಿಗ್ರಾಮ್ ಚಾನಲ್ ಏನೋ ಡಿಸ್ಕಸ್ ಆಗ್ತಾ ಇದೆ, ಏನೋ ರೂಮರ್ಸ್ ಹೇಳ್ತಾರೆ ಮತ್ತು ಫ್ರೆಂಡ್ಸ್ ಜೊತೆ ಏನು ಗೊತ್ತಾ, ಈಗ ಅನ್ ಅನ್ವಾಂಟೆಡ್ ವಿಚಾರಗಳನ್ನ ಡಿಸ್ಕಸ್ ಮಾಡ್ಕೊಂಡು ಕೂಡ ಕಾಲಹರಣ ಮಾಡುವುದು ಎರಡು ಆಯ್ಕೆ, ಎರಡನೇ ಆಯ್ಕೆ. ಸೊ ಒಬ್ಬ ಸಾಧಕನಾಗುವುದಕ್ಕೆ ಏನ್ ಆಯ್ಕೆ ಅಂದ್ರೆ ನಿಮ್ಮ ನಿಮ್ಮನ್ನು ನೀವು ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯವಿದು. ಯಾಕಂದ್ರೆ ಈ ಎಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ ಡಿಸ್ಕಸ್ ಮಾಡುವಾಗ ನೀವೇನ್ ಮಾಡ್ಬೇಕಾಗತ್ತೆ, ನನಗೆ ಯಾವ್ದು ಹೆಲ್ಪ್ ಆಗುತ್ತೆ, ನನ್ನ ಕನಸಿಗೆ, ನನ್ನ ತಂದೆ ತಾಯಿಗಳ ಕನಸಿಗೆ, ನನ್ನ ಗುರಿಗೆ ಯಾವ್ದು ಹತ್ತಿರವಾದ ಆಯ್ಕೆ ಅನ್ನೋದು ನೀವು ಬಹಳ ಸೂಕ್ಷ್ಮವಾಗಿ ಆಯ್ಕೆ ಮಾಡ್ಬೇಕಾಗತ್ತೆ. ಸಿ, ನಾವು ಎಷ್ಟೇ ಸ್ಟ್ರಾಂಗ್ ಇದ್ದೀವಿ ಅಂತಂದ್ರೆ ನಮ್ಮ ಹತ್ರ ಎಲ್ಲ right one first hand information ಇರ್ತಿತ್ತು. Because of ಎಲ್ಲ I S officer, K S officers ಎಲ್ಲ ನಮಗೆಲ್ಲ ಪರಿಚಯ ಇತ್ತು. ಏನ್ ಗೊತ್ತಾ, ಮೀಡಿಯಾ ಹೌಸ್ ಅಲ್ಲಿ ನಮಗೆಲ್ಲ ಫ್ರೆಂಡ್ಸ್ ಇದ್ರು, ನಮ್ಗೆ ಡೈರೆಕ್ಟ್ ಇನ್ಫಾರ್ಮೇಶನ್ ಇದ್ರು ಕೂಡ ನಾವು ಪ್ಯಾನಿಕ್ ಆಗ್ತಾ ಇದ್ದೀವಿ. ಸೊ ನಮ್ಮ ಗ್ರೂಪ್ ಅಲ್ಲಿ ನಾವು ಏನು ಏನ್ ಮಾಡಿದ್ವಿ ಅಂದ್ರೆ, ಸಿ, ಯಾವುದೇ ಪ್ಯಾನಿಕ್ಸ್ ಗಳನ್ನ, ರೂಮರ್ಸ್ ಗಳನ್ನ ಡಿಸ್ಕಸ್ ಮಾಡಬೇಡಿ, ಓನ್ಲಿ ಸ್ಟಡಿಯನ್ನ ಡಿಸ್ಕಸ್ ಮಾಡಿ ಅಂತ ನಾವು ಏನ್ ಗೊತ್ತಾ ನಮ್ದೇ ಒಂದು ರೂಲ್ ಅನ್ನು ಮಾಡ್ಕೊಂಡಿದೀವಿ. ಒಂದೇದು. ಸೆಕೆಂಡ್ ಪಾಯಿಂಟ್ ಏನ್ ಮಾಡ್ಕೊಂಡಿದೀವಿ ಅಂತಂದ್ರೆ, ಈಗ ನಾವು ಪ್ರಿಪರೇಷನ್ಸ್ ಮಾಡ್ಬೇಕಾದ್ರೆ ನಾವೇ ಬಹಳ ಇದು ಪ್ರಿಪರೇಷನ್ ಮಾಡಿಬಿಟ್ಟಿದೀವಿ, ಟೆಸ್ಟ್ ಬರೆದು ಬಿಟ್ಟಿದ್ವಿ, ನಿಯರ್ಲಿ ಒಂದು ಹಂಡ್ರೆಡ್ ಟೆಸ್ಟ್ ಬರಿಬೇಕಂತ ಟಾರ್ಗೆಟ್ ಇಟ್ಕೊಂಡಿದೀವಿ, ಎಲ್ಲ ಮಾಡಿದೀವಿ ಅಂತ ನಾವು ನಾವು ಬಹಳಷ್ಟು ನಮ್ಮನ್ನ ನಾವು ಕೊಚ್ಕೊಳ್ತಾ ಇದೀವಿ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ. ಆದ್ರೆ ಎಕ್ಸಾಮ್ ಹಾಲಲ್ಲಿ ಹೋದಾಗ ನಮ್ಮ ಬ್ಯಾಟ್ರಿ ಡೌನ್ ಆಗಿತ್ತು. ಸಾಹೇಬ್ರು ಇದನ್ನ ಒಪ್ತೀರಾ?
ಹೌದು, ನಿಜ.
ನಾನು ಸಾಹೇಬರು <clears throat> ಮತ್ತೆ ನಮ್ಮ ಟೀಮಲ್ಲಿ ಏನು ನಾವು ಇದು ಸಿ ಬೈ <clears throat> god ಗ್ರೇಸೋ ಏನೋ ಗೊತ್ತಿಲ್ಲ, ನಮ್ಮಿಬ್ಬರದು ಅಕ್ಕಪಕ್ಕದಲ್ಲಿ ನಮ್ಗೆ ಗೊತ್ತಾ, ನಾನು ಮುಂದೆ ಇವ್ರ ಹಿಂದೆ ಏನು ಗೊತ್ತಾ ಎಕ್ಸಾಮ್ ಸೆಂಟರ್ ಅಲ್ಲಿ ಮೇನ್ಸ್ ಅಲ್ಲಿ ಬಿರ್ತಿದ್ದೀವಿ.
ಕಾಕತಾಳೀಯ ಕಾಕತಾಳೀಯ.
ಇವರು ಕಾಕತಾಳಿ ಎಂಬಂತೆ, ಇವರು ಇಂಗ್ಲಿಷ್ ಮೀಡಿಯಮು, ನಾನು ಕನ್ನಡ ಮೀಡಿಯಂ. ಸರ್, ಈಗ ನಾನು ಇಂಗ್ಲಿಷ್ ಮೀಡಿಯಮ್ದ ವಿದ್ಯಾರ್ಥಿಗಳಿಗೆ ನಿಮ್ಗೆ ನಿಮ್ಮ opinion paper completion exam hall three ಅವರ್ದು ಏನೇನು ಎಕ್ಸ್ಪೀರಿಯನ್ಸ್ ಇತ್ತು ನಿಮ್ಗೆ, ಅದನ್ನ ಸ್ವಲ್ಪ ಚೂರು ಹಂಚ್ಕೊಳ್ಳೋದಾದ್ರೆ?
ಓಕೆ, ಅಂದರೆ ಕನ್ನಡ ಮೀಡಿಯಮ್ಮು ವಿದ್ಯಾರ್ಥಿಗಳು ಕಂಪೇರ್ ಮಾಡಿದ್ರೆ ಇಂಗ್ಲೀಷಲ್ಲಿ ಬರೆಯೋದು ಸುಲಭ, ಅದರಲ್ಲಿ ಎರಡು ಮಾತೇ ಇಲ್ಲ. ಯಾಕಂದರೆ ನಾವು ಒತ್ತಕ್ಷರಗಳು, ದೀರ್ಘಾಕ್ಷರಗಳು ಅವನ್ನೆಲ್ಲ ಬರೆಯೋದ್ರ ಬದಲು ನಾವು ಪ್ಲೈನ್ ಆ್ಯಂಡ್ ಸಿಂಪಲಾಗಿ ಇಂಗ್ಲೀಷಲ್ಲಿ ಬರೆಯೋದು ಸುಲಭ.
ಹೌದು ಹೌದು ಹೌದು
ಆದರೆ ಕೊಟ್ಟಿರೋ ಇಪ್ಪತ್ತ್ಮೂರು ಕ್ವಶನ್ಗಳ, ಫಾರ್ ಎಕ್ಸಾಂಪಲ್ ಜಿ ಎಸ್ ತ್ರೀಯಲ್ಲಿ this time we got twenty three questions. ಅಷ್ಟು ಕ್ವಶನ್ಗಳನ್ನ ನಾವು ಟೈಮ್ ವಿತಿನ್ ತ್ರೀ ಅವರಲ್ಲಿ ಬರೆಯೋದು it's a very challenging task. Specially Kannada ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ತೊಂದರೆ ಆಗುತ್ತೆ. ಅದರಿಂದ ಆಚೆ ಬರಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ only one option left, that is rigorous practising. ಆ ರಿಗರಸ್ ಪ್ರಾಕ್ಟೀಸು ಡೈಲಿ ಮಾಡಬೇಕು, ಫುಲ್ ಲೆಂತ್ ಬರೀಬೇಕು, ಮತ್ತು ಇನ್ನೇನು ಎಕ್ಸಾಮ್ ಹತ್ರ ಇದೆ ಅನ್ಬೇಕಾದ್ರೆ ಇನ್ನೂ ಅತಿ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನ ತೊಗೊಂಡ್ರೆ ಅನುಕೂಲ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಹೌದು ಹೌದು. ನೋಡಿ, ಈಗ ನಂದೇ ಅನುಭವ, ನಾನು ಹೇಳ್ತಾ ಇದ್ದೆ ಎಕ್ಸಾಮ್ ಆದ ಕೂಡಲೇ ಒಬ್ರಿಗೊಬ್ರು ಮುಖ ನೋಡ್ತಾ ಇದ್ದೀವಿ ನಾವು. ಮುಖ ನೋಡಿ ಸರ್ ರಘು ಅವರೇ ಫಸ್ಟ್ ಕ್ವಶನ್ ಎತ್ತು ಎಷ್ಟು ಅಟೆಂಡ್ ಮಾಡಿದ್ರಿ ಅಂತ ಕ್ವಶನ್ ಇರ್ತಿತ್ತು. ಸೊ ಈ ರೀತಿ ಏನಾಗಿದೆ, ಚಂದ್ರ ಅವ್ರಿಗೆ ಎಷ್ಟು ಕ್ವಶನ್ ಅಟೆಂಡ್ ಮಾಡಿದ್ರಿ ಬ್ರೋ, ನಂದೇನು ಗೊತ್ತಾ ಜಸ್ಟ್ ಎಲ್ಲ ಅಟೆಂಡ್ ಮಾಡಿದೆ ಬ್ರೋ, ನಂದು ಅರ್ಧ ಉಳಿತು. ಸೊ ನಾವು ಎಷ್ಟೇ ನಾವು ಎಫರ್ಟ್ ಹಾಕಿದ್ರು ಕೂಡ ಕನ್ನಡ ಬಂದ ಮಲ್ಟಿಪಲ್ ಮೇನ್ಸ್ ಬರೆದ್ರು ಕೂಡ ನಿಯರ್ಲಿ ಹಂಡ್ರೆಡ್ ಟೆಸ್ಟ್ ಬರ್ದಿದ್ವಿ ನಾವು ಎಲ್ಲರೂ ಏನ್ ಗೊತ್ತ ಸೇರ್ಕೊಂಡು ಹಂಡ್ರೆಡ್ ಟೆಸ್ಟ್ ಬರ್ದಿದ್ದು ಅನ್ನೋ ಪಾಠಶಾಲಾ ಹೋಟೆಲ್ ಡಿಸ್ಕಸ್ಗೆ ಅಂತ ನಾವು ಇದು ಮಾಡಿದ್ವಿ. That it is a mad type preparation ಮಾಡಿದ್ವಿ. ಈ ಫಲಿತಾಂಶ ಏನಾಗುತ್ತೋ ಗೊತ್ತಿಲ್ಲ, ಬಟ್ ನಮ್ಮ ಕರ್ತವ್ಯವನ್ನು ನಾವು ಪರಿಪೂರ್ಣವಾಗಿ ಮಾಡಿದೀವಿ. ಅದರ ಕಡೆಗೆ ನಾವು ಯಾವುದೇ ಡೌಟ್ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ ಸಾಹೇಬ್ರೆ. ಸೊ ಯಾಕಂದ್ರೆ ಎಲ್ಲಾ ಸಹ ರಜೆಯನ್ನು ಹಾಕಿ ಎಲ್ಲ ಈ ಆರ್ಗನೈಸೇಷನ್ ಬಿಟ್ಟು ಎಲ್ಲಾ ಬಿಟ್ಟು ನಾವು ಮಾಡ್ತಾ ಇದೀವಿ. There is a one point source ಅಂತ ಮಾಡಿದ್ವಿ. ಆದ್ರೂ ಕೂಡ ನಮಗೆ ಚಾಲೆಂಜ್ ಅನಿಸ್ತು.
ತಮ್ಮ ಅನುಭವವನ್ನು ಅದ್ಭುತವಾಗಿ ನೀವು ಹಂಚ್ಕೊಂಡಿದ್ರಿ. ಯಾಕಂದ್ರೆ ಈ ಅನುಭವ ಪ್ರಾಕ್ಟಿಕಲ್ ಅನುಭವ ವಿದ್ಯಾರ್ಥಿಗಳಿಗೆ ಸಿಗಲಿ ಎಂಬ ಅಂಶದಿಂದನೇ ನಾವು ತಮ್ಮ ನಮ್ಮ ಕಾರ್ಯಕ್ರಮವನ್ನು ತಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಬಂದಿದ್ವಿ. ಬಹಳ ಅಚ್ಚುಕಟ್ಟಾಗಿ ಯಾರು ಸೀರಿಯಸ್ ಆಸ್ಪಿರೆಂಟ್ ಇದ್ರಿ, this is a right time. ಯಾವುದು ಸರಿಯಾದ ಸಮಯವಲ್ಲ, ನೀವು ಯಾವ ಸಮಯದಲ್ಲಿ ಇದ್ರೋ ಎಲ್ಲಿ ಕ- ಕುಂತಿದ್ರು ಅದೇ ಸರಿಯಾದ ಸಮಯ. ಆ ಸರಿಯಾದ ಸಮಯ ಸಾಧಕನಿಗೆ ಸಮಯ ಯಾವುದನ್ನು ಇಂಪಾರ್ಟೆಂಟ್, ಯಾವಾಗ ಇಲ್ಲಿ ಮಾಡ್ತೀವಿ, ಯಾವಾಗ ಸ್ಟಾರ್ಟ್ ಮಾಡ್ತೀರಿ, ಅದೇ ನಿಮ್ಮ ಸರಿಯಾದ ಸಮಯ. ಆ ಮೂಲಕ ತಮ್ಮ ಅದ್ಭುತವಾದ ಅನುಭವವನ್ನು ಹಂಚಿಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ತಮ್ಮ ರಿಯಲ್ ಟೈಮ್ ಮಾರ್ಗದರ್ಶನವನ್ನು ಮಾಡಿದ್ದಕ್ಕೆ ತಮಗೆ ನಮ್ಮ ಪರವಾಗಿ, ನಮ್ಮ ತಂಡದ ಪರವಾಗಿ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. Thank you, thank you guys. ನೀವೇನು ಮಾಡ್ಬೇಕಂದ್ರೆ ನೀಟಾಗಿ ವಿಡಿಯೋ ನೋಡಿ ಆ್ಯಂಡ್ ಏನು ಮಾಡಿ ಅಂತಂದ್ರೆ ನಿಮ್ಮ ತಯಾರಿಯನ್ನ ಈಗ ನೀವು ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. Thank you.